ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ತಮ್ಮೇಲಲ್ಲಿ ನೀವು ನೋಡಿರ್ಬೋದು ಏನು ವಿಶೇಷ ಅಂತ. ಅಲೋವೆರಾ ಅಲೋವೆರಾ ಗಿಡದ್ದು ವಿಶೇಷಗಳನ್ನ ಹೇಳ್ತಾ ಇದ್ದೀನಿ. ಅದು ತುಂಬ ಅಪರೂಪವಾಗಿ ಆ ಗಿಡದಲ್ಲಿ ಹೂವು ಬಿಡುತ್ತೆ. ಆ ಹೂವಿನ ಬಗ್ಗೆ ನಾನು ಇವತ್ತಿನ ವಿಡಿಯೋ ಹಾಕ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ವಿಡಿಯೋಗಳು ಫುಲ್ಲು ಲಾಸ್ಟ್ವರೆಗೂ ನೀವು ನೋಡಿ. ಈ ವಿಡಿಯೋ ಬಗ್ಗೆ ತುಂಬ ಅಪರೂಪವಾದ ವಿಶೇಷಗಳಿದ್ದಾವೆ, ಈ ಗಿಡದ ವಿಶೇಷ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ, ಓಕೆನಾ? ನೋಡಿ, ಅಲೋವೆರಾ ಗಿಡ ಅವ ಎಲ್ಲ ಮನೆಗಳಲ್ಲೂ ಈ ಥರ ಹೂ ಬಿಡಲ್ಲ, ನಮ್ಮ ಮನೇಲೂ ಹೂ ಬಿಟ್ಟಿದೆ. ಇದರಲ್ಲಿ ಏನೋ ವಿಶೇಷ ಇದೆಯಂತೆ, ತುಂಬ ವಜ್ರ ಚಿನ್ನಕ್ಕಿಂತನೂ ಬೆಲೆ ಬಾಳೋ ಅಂಥ ಶಕ್ತಿ ಇದೆಯಂತೆ ಇದರಲ್ಲಿ. ಇದನ್ನು ಕಿತ್ತು ಲಕ್ಷ್ಮೀ ದೇವಿಗೆ ಅರ್ಪಿಸಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ಕಾಮದೇವಿ ಕಾಮದೇವಿ ಅಂತ ದೇವರಿದೆಯಂತೆ, ಆ ದೇವ್ರದ್ದು ಒಂದು ಮಂತ್ರ ಹೇಳ್ಕೊಟ್ಟಿದ್ದಾರೆ. ಆ ಮಂತ್ರ ಹೇಳಿದ್ರೂ ತುಂಬ ಒಳ್ಳೆಯದಾಗುತ್ತಂತೆ. ನಾನು ನನಗೆ ಹೇಳ್ಕೊಟ್ಟಿರೋರು ವಿಡಿಯೋದು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹಾಕ್ತೀನಿ, ನೀವು ನೋಡಿ ಅವರು ಹೇಳ್ಕೊಟ್ಟಾಗೆ ಮಾಡಿ, ಆಯಿತಾ? ನನಗೆ ಅದನ್ನು ಕರೆಕ್ಟಾಗಿ ಹೇಳೋಕ್ಕೆ ಬರ್ತಾಯಿಲ್ಲ, ನೀವು ತಪ್ಪು ತಿಳ್ಕೊಬೇಡಿ. ಮತ್ತು ಇದ್ರದ್ದು ವಿಶೇಷ ಹೇಳ್ತಾ ಹೋಗ್ತೀನಿ ಗಿಡದ್ದು. ಇದು ಗಿಡದಲ್ಲಿರುವ ಎಲೆಗಳು ಮತ್ತು ಇದನ್ನು ಮಾತ್ರ ನಾವು ಸ್ಕಿನ್ನಿಗೆ ಮತ್ತು ಹೇರ್ಗೆಲ್ಲ ಯೂಸ್ ಮಾಡ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಅಂತ. ಅದೇ ಅದೇ ಥರ ಈ ಹೂವಲ್ಲೂ ತುಂಬಾ ಪವರ್ಫುಲ್ಲಾಗಿರೋ ಶಕ್ತಿ ಇದೆ. ಈ ಹೂವನ್ನ ಎಲ್ಲಾದರೂ ಸಿಕ್ಕಿದ್ರೆ ಬಿಡಬೇಡಿ, ಎಲ್ಲಾದರೂ ಸಿಕ್ಕಿದ್ರೆ ಯಾವ್ದಾರು ಮನೆ ಹತ್ರ ಇದ್ದರೆ ಈಸ್ಕೊಂಡೋ ಇಲ್ಲ ಕಿತ್ಕೊಂಡೋ ಬಂದು ಯೂಸ್ ಮಾಡಿ ನೋಡಿ, ದೇವ್ರಿಗೆ ಅರ್ಪಿಸಿ. ಆಮೇಲೆ ಅದನ್ನು ತೆಗ್ದು ಒಂದು ಸ್ವಲ್ಪ ನೀರಿಗೆ ಹಾಕಿ ಇದನ್ನು ಬಿಸಿ ಮಾಡಿದ್ರೆ ಅದರೊಳಗಡೆ ಬೀಜ ಥರ ಸಿಗುತ್ತೆ. ಅದನ್ನು ಬಿಸಿ ಮಾಡಿ ಚೆನ್ನಾಗಿ ಕುದಿಸಿ ನೀವು ನಿಮ್ಮ ಮನೆಯವರು ಎಲ್ಲ ಕುಡೀರಿ. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತೀರೋ ಅವರು ವಶೀಕರಣ ಆಯ್ತಾರಂತೆ. ನನಗೆ ಗೊತ್ತಿಲ್ಲ, ಸಾರಿ, ನಾನು ಟ್ರೈ ಮಾಡಿಲ್ಲ. ನಾನು ಪೂಜೆ ಮಾಡೋಕ್ಕೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಮಾಡ್ತೀನಿ ಫಸ್ಟು, ಆಮೇಲೆ ಟ್ರೈ ಮಾಡ್ತೀನಿ. ಈ ವಶೀಕರಣದ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ, ಒಟ್ಟಿನಲ್ಲಿ ಆಗುತ್ತಂತೆ. ಅದನ್ನೆಲ್ಲ ನಾವು ಟ್ರೈ ಮಾಡೋಕ್ಕೆ ಹೋಗೋದು ಬೇಡ, ಬೇಡ ಬನ್ನಿ. ನಮಗೇನು ಬೇಕು, ನಮಗೆ ಬೇಕಾಗಿರೋದು ದುಡ್ಡು ಕಾಸು, ಅದರ ಬಗ್ಗೆ ಮಾತಾಡೋಣ. ಅದು ತುಂಬಾ ಬರುತ್ತಂತೆ. ಈ ಈ ಹೂವು ಅಪರೂಪದಾಗ ಸಿಗೋದ್ರಿಂದ ಇದನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ, ಇದು ಅರ್ಪಿಸಿ ಆದಮೇಲೆ ಅದನ್ನು ತೆಗ್ದು ನಾವು ನಾವು ದುಡ್ಡೆಲ್ಲ ಇಡ್ತೀವಲ್ಲ ಖಜಾನೆ ಮತ್ತು ಇದ್ರ ಮೇಲೆಲ್ಲ, ಅಲ್ಲಿಗೆ ಇಟ್ಟರೆ ಒಳ್ಳೆಯದಾಗುತ್ತಂತೆ. ನಾನು ಇವಾಗ ಅದೇ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಹೂವನ್ನ ಫಸ್ಟು ದೇವ್ರಿಗೆ ಅರ್ಪಿಸ್ತೀನಿ, ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ಮಾರನೆಗೆ ಅದನ್ನು ತೆಗ್ದು ಒಂದು ಕೆಂಪು ಕಲರ್ದು ಪೇಪರ್ ಸಿಗುತ್ತೆ, ಈ ಚಿನ್ನ ಬೆಳ್ಳಿ ಎಲ್ಲ ಕಟ್ಟಿರ್ತಾರೆ ಗೊತ್ತಾ, ಆ ಥರ ಪೇಪರ್ನ ತಂದು ಆ ಪೇಪರಲ್ಲಿ ಇಟ್ಟು ಇದನ್ನು ಟೈಟಾಗಿ ಕಟ್ಟಿ ನಾವು ಖಜಾನೆ ಒಳಗಡೆ ಇಟ್ಕೊಂಡ್ರೆ ನಮಗೆ ದುಡ್ಡು ಕಾಸು ಶೇಖರಣೆ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಎಲ್ಲರೂ ಹೂವು ಸಿಕ್ಕಿದ್ರೆ ನೀವು ಈ ಹೂವನ್ನ ತಂದು ದೇವ್ರಿಗೆ ಅರ್ಪಿಸಿ, ದೇವ್ರು ಅರ್ಪಿಸಾದ್ಮೇಲೆ ಇದನ್ನು ತಗೊಂಡೋಗಿ ನಿಮ್ಮ ಖಜಾನೆಲಿ, ಇಲ್ಲಾಂದರೆ ನೀವು ಕೆಲಸ ಮಾಡೋ ಸ್ಥಳದಲ್ಲಿ ಏನಾದ್ರು ಖಜಾನೆ ಇರುತ್ತಲ್ಲ ಅಲ್ಲೋ, ಇಲ್ಲ ಮನೇಲಿ ಬೀರು ಇರುತ್ತಲ್ಲ ಬೀರೋಲ್ಲೋ ಎಲ್ಲರೂ ಅಂಥವು ಇಟ್ಟು ನೋಡಿ, ಟ್ರೈ ಮಾಡಿ, ಒಳ್ಳೆಯದಾಗುತ್ತೆ. ಆಗುತ್ತೆ ಅಂದ್ಕೊಂಡೆ ಕೆಲಸ ಏನಾದರೂ ಮಾಡಬೇಕು, ಯಾವುದಕ್ಕೂ ಕ್ವಶನ್ ಮಾರ್ಕ್ ಇಡಬಾರ್ದು. ನೀವು ಟ್ರೈ ಮಾಡಿ. ನಾನಂತೂ ಟ್ರೈ ಮಾಡ್ತೀನಿ. ಮತ್ತು ಇದನ್ನು ಹೂವಿನಲ್ಲಿ ಬೀಜಗಳಿದೆಯಲ್ಲ, ಇದನ್ನು ನೀರಿಗೆ ಹಾಕಿ ಕುದಿಸಿ ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಟ್ರೈ ಮಾಡಿ. ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಇದ್ದೀರಿ. ಈ ಗಿಡದ್ದು ಮತ್ತು ಒಂದು ಮಂತ್ರ ಇದೆಯಂತೆ ದೇವ್ರಿಗೆ ಅರ್ಪಿಸಿದಾಗ. ಆ ಮಂತ್ರ ಓಂ ಶ್ರೀಂ ಹೀಂ ಓಂ ನಮಃ ಅಂತ ಹೇಳ್ಕೊಂಡು ದೇವ್ರಿಗೆ ಅರ್ಪಿಸಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತಂತೆ. ಓಂ ಶ್ರೀಂ ಹೀಂ ನಮಃ ಈ ಮಂತ್ರ ಹೇಳ್ಬೇಕಂತೆ ಫ್ರೆಂಡ್ಸ್. ಕೊನೆವರೆಗೂ ನನ್ನ ವಿಡಿಯೋ ನೋಡ್ತಾ ಇರೋರಿಗೆ ಧನ್ಯವಾದಗಳು.